ಬ್ಲ್ಯಾಕ್ ಏನ್ ಮಾಡುತ್ತೆ ನಿಮ್ಮನ್ನ ಅಂತಂದ್ರೆ ಶೂನ್ಯಕ್ಕೆ ಕರ್ಕೊಂಡು ಹೋಗುತ್ತೆ. ನೀವು ಶೂನ್ಯದಲ್ಲಿ ಇರಬೇಕು. ಯಾಕೆ? ರೆಸ್ಟ್ ಕೊಡ್ಬೇಕು ಮೈಂಡಿಗೆ. ಯಾವಾಗ ನೀವು ಒಳ್ಳೆ ನಿದ್ದೆ ಆಗುತ್ತೋ ಬೆಳಿಗ್ಗೆ ಝೀ ಅಂತ ರೈಸ್ ಆಗುತ್ತೆ, ರಿಫ್ರೆಶ್ ಆಗಿ. ಏ ಸರ್ ಹೆಂಗ್ ಕೆಲಸ ಹೇಳಿ ಸರ್ ಮಾಡ್ಬಿಡೋಣ. ನೈಟ್ ಎಲ್ಲ ಜಾಗರಣೆ ಮಾಡಿದ್ರೆ ನೀ ಏನನ್ನ ಕೆಲಸ ಮಾಡ್ಕೊಂಡು ನಾನು ನಿದ್ದೆ ಮಾಡ್ತೀನಿ ಅಂತ body mind. So like that ಇವತ್ತು ಹತ್ತರಲ್ಲಿ ಎಂಟು ಜನಕ್ಕೆ ಸ್ಟಮಕ್ ವೀಕ್ ಇದೆ, ಒಪ್ಕೋತೀರಾ? ಹತ್ತರಲ್ಲಿ ಎಂಟು ಜನಕ್ಕೆ ಸ್ಟಮಕ್ ಪ್ರಾಬ್ಲಮ್. ಏನಿಲ್ಲ ಅಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದ್ರೆ ಇರುತ್ತೆ. ಏನ್ ಮಾಡ್ಬೇಕು? ಇವಾಗ ನನ್ನ ಹತ್ರ ಎನರ್ಜಿ ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ? ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿದ್ಮೇಲೆ ಎನರ್ಜಿ ಬರುತ್ತಾ ಬರಲ್ವಾ? ಬರುತ್ತಲ್ವಾ? ಸೊ ನನ್ನ ಹತ್ರ ಒಂದು ಟೆಕ್ನಿಕ್ ಇದೆ. ಯಾ ದೇಹದ ಯಾವುದೇ ಭಾಗನ ನೀವು ರೆಸ್ಟ್ ಮಾಡಿಸ್ಬೋದು. ಹೇಗೆ? ಬ್ಲ್ಯಾಕ್ ಕಲರ್ ತಗೊಳ್ಳಿ, ಆ ಆರ್ಗನ್ ರಿಫ್ಲೆಕ್ಸ್ಗೆ ಝೀರೋ ಅಂತ ಹಾಕಿ. ಒಂದು ವಾರ, ಎರಡು ವಾರ, ಎರಡು ವಾರ ಹಾಕಿದ ಮೇಲೆ ಎರಡು ವಾರ ಹಾಕಿದ ಮೇಲೆ ಒಂದು ಮೂರು ದಿನ ಗ್ಯಾಪ್ ಕೊಡಿ. ಗ್ಯಾಪ್ ಯಾಕೆ ಕೊಡ್ಬೇಕಂದ್ರೆ ಅದು ಎಷ್ಟು ರೈಸ್ ಆಗೈತೆ ಅಂತ ಚೆಕ್ ಮಾಡ್ಕೋಬೇಕಲ್ಲ. ಇದು ನಿಮ್ಗೆ ಎಸಿಡಿಟಿ ಆಗ್ತಾ ಇದೆ, ಬ್ಲೋಟಿಂಗ್ ಆಗ್ತಾ ಇದೆ, I B S ಇದೆ, ಬ್ಲಡ್ ಶುಗರ್ ಇದೆ, ಹೊಟ್ಟೆ ಮುಂದಕ್ಕೆ ಬಂದೈತೆ ಹಿಂಗೆ. ನಿಮ್ ಬ್ಲ್ಯಾಕ್ ಆಗತ್ತಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ರಾತ್ರಿ ಒಳ್ಳೆ ನಿದ್ದೆ ಮಾಡುತ್ತಡ ನಿಮ್ಗೆ ಎನರ್ಜಿ ಬರ್ತತೆ. ಏನೋ ಕೆಲಸ ಮಾಡ್ತೀರ ಅಂತಲ್ಲ, ಎನರ್ಜಿ ಬರ್ತೈತೆ ಅಷ್ಟೇ. ಅದೇ ತರ ಯಾವ್ದಾದ್ರು ರಿಫ್ಲೆಕ್ಸ್ ಪಾಯಿಂಟ್ಗೆ ನೀವು ಆರ್ಗನ್ ರಿಫ್ಲೆಕ್ಸ್ ಪಾಯಿಂಟ್ಗೆ ಝೀರೋ ಅಂತ ಬರ್ದಾಗ ಅದು ರೆಸ್ಟಿಗೆ ಹೋಗುತ್ತೆ. ಇವತ್ತು ಯಾವುದೇ ಒಂದು ಭಾಗ ರೆಸ್ಟಿಗೆ ಹೋದಾಗ ಏನಾಗುತ್ತಂದ್ರೆ ಬೆಳಿಗ್ಗೆ ಅದು ರೈಸ್ ಆಗುತ್ತೆ. Next it will rise with more powerful energy. ನೀವು ಒಂದು ವಾರ ಕೆಲಸ ಮಾಡಿಲ್ಲ, ವಾರ ಆದ್ಮೇಲೆ ಆಫೀಸಿಗೆ ಬಂದಿದ್ರ, ಕೆಲ್ಸಕ್ಕೆ ಹೋಗಿದ್ರೆ ಹೆಂಗಿರುತ್ತೆ? ಏ ಏನ್ ಮಾಡ್ಲಿ ಏನ್ ಬಿಡ್ಲಿ ಹಂಗಿರುತ್ತೆ ಎನರ್ಜಿ. ನೀವು ರಜಾ ಕೊಡ್ದಂಗೆ ಒಂದು ತಿಂಗಳು ಕೆಲಸ ಮಾಡ್ರಿ, ಯಪ್ಪ ಸಾಕಾಗ್ಬಿಟ್ಟೈತೆ, ಸವಾಸನೆ ಬೇಡ ಅನ್ಸುತ್ತೆ. ಕೆಲವರಿಗೆ ಬ್ಲ್ಯಾಕ್ ಗೊತ್ತಿಲ್ಲ. ನೋಡಿ ಎಷ್ಟು ಸಿಂಪಲ್ ಆಗಿ ಫ್ರೀಯಾಗಿ ಹೇಳ್ಕೊಡ್ತಾ ಇದೀವಿ. ತುಂಬಾ ಜನ ಕುಡಿತಾರೆ. ಯಾಕೆ ಕುಡಿತಾರೆ? ಏ ಟೆನ್ಷನ್ ಅಪ್ಪ, ಅದಕ್ಕೆ ಒಂದು ಕ್ವಾರ್ಟರ್ ಹಾಕೊಂಡು ಮಲ್ಕೋತೀನಿ, ಒಂದು ನೈಂಟಿ ಹಾಕೊಂಡು ಮಲ್ಕೋತೀನಿ, ನಾನು ಹೆಂಡ್ತಿ ಕಾಟ ಮರೆಯ ಸಾ ತಡ್ಕಣಕ್ಕಾಗಲ್ಲ, ಅದಕ್ಕೆ ಏ ನಮ್ಮ ಆಫೀಸ್ ಟೆನ್ಷನ್ ಅಪ್ಪ, ಬಿಸ್ನೆಸ್ ಹೆವಿ ಟೆನ್ಷನ್, ಅದಕ್ಕೆ ಒಂದು ಸ್ವಲ್ಪ ನೈಂಟಿ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ತುಂಬಾ ಜನ ಕುಡುಕರು ಹೇಳ ಸಬೂಬಿದು. ಬಟ್ ಅವ್ರು ಸುಳ್ಳು ಹೇಳ್ತಾರಂತ ನಾನು ಹೇಳ್ತಾ ಇಲ್ಲ. ಎಸ್, ಮೈಂಡ್ ಹೈಪರ್ ಆಕ್ಟಿವ್ ಇದೆ ಅವ್ರಿಗೆ, ರೆಸ್ಟ್ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಟೆನ್ಷನ್ ಕಮ್ಮಿ ಆಗ್ತಿಲ್ಲ. ಆಲ್ಕೋಹಾಲ್ ಏನ್ ಮಾಡ್ತತೆ ನಿಮ್ಮೆಲ್ರಿಗೂ ಗೊತ್ತು, ಯಾವಾಗಾರು ತಗೊಂಡಿರ್ತೀರ. ಏನ್ ಮಾಡ್ತತೆ? ತಗೊಂಡಿಲ್ವಾ? ತಗೊಂಡಿಲ್ಲ ಅಂದ್ರೆ ಟ್ರೈ ಮಾಡಿ. ಇದು ನಿಮ್ಮನ್ನ ಡ್ರೌಸಿ ಮಾಡ್ಸುತ್ತೆ, ನಿದ್ದೆ ಮಾಡ್ಸುತ್ತೆ. ಮುಂದೆ ಯಾರಿದ್ದಾರೆ ಅಂತ ಗೊತ್ತಾಗಲ್ಲ ಒಂದೆರಡು ಪೆಗ್ ಹೋದ್ಮೇಲೆ. ಅಷ್ಟು ಝೀರೋಗೆ ಹೋಗ್ತೀರಾ ನೀವು, ಫುಲ್ ಝೀರೋ. ಆ ಝೀರೋ ಮಾಡೋದಕ್ಕೆ ಲಿವರ್ ಯಾಕೆ ಹಾಳು ಮಾಡ್ಕೋಬೇಕು, ಖರ್ಚು ದುಡ್ಡು ಯಾಕೆ ಖರ್ಚು ಮಾಡ್ಬೇಕು? ಅದನ್ನೇ ನಾನು ಝೀರೋ ಇಂದ ಮಾಡ್ತೀನಿ. ಎಷ್ಟು ಕಿಕ್ ಕೊಡಿಸ್ಬೇಕಂದ್ರೆ ಅಷ್ಟು ಕಿಕ್ ಕೊಡಿಸ್ಬೋದು ಬ್ಲ್ಯಾಕ್ ಕಲರ್ ಇಂದ. ಅದ್ಭುತವಾದ ನಿದ್ದೆ ಬರುತ್ತೆ. ಬೆಳಿಗ್ಗೆ ಎದ್ದಾದ್ಮೇಲೆ ಟೆನ್ಷನ್, ಸ್ಟ್ರೆಸ್ ಏನಿರಲ್ಲ, ಫುಲ್ ರಿಫ್ರೆಶ್ಡ್ ಮೈಂಡ್ ಇರುತ್ತೆ. ಟ್ರೈ ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, ಎರಡು ಬ್ಲ್ಯಾಕ್ ಕಲರ್ ಅಷ್ಟೇ, ನೀನೇನು ಮಾಡೋದಿಲ್ಲ. ಇದನ್ನ ನಾನೇನು ಒಂದು ಐದು ತಿಂಗಳು ಮಾಡಿ, ಮೂರು ತಿಂಗಳು ಮಾಡಿ ಅಂತಿಲ್ಲ, ಮೂರು ದಿನ ಮಾಡಿ, ಮೂರೇ ದಿವಸ ನಿಮಗೆ ಎರಡನೇ ದಿವಸಕ್ಕೆ ರಿಸಲ್ಟ್ ಇರುತ್ತೆ. You can try this.